Hi friends, welcome back to my channel. ಇವತ್ತು ಒಂದು ವಿಷಯ ಶೇರ್ ಮಾಡ್ಕೋತಾ ಇದ್ದೀನಿ. ಏನಂದರೆ, ಹೌದು, ತುಂಬ ನಿನ್ನೆಯಿಂದ ಬೇಜಾರು ಅನಿಸ್ಬಿಟ್ಟಿತ್ತು. ಆಗಲೇ ತಮ್ಮನೇಲಿ ನೋಡಿರ್ತೀರ. ಏನಪ್ಪ ಅಂದರೆ, ಏನೋ ಇಲ್ಲಿ ಮೂಗತ್ರ ಒಳಗಡೆ ಸ್ವಲ್ಪ ಗಡ್ಡೆ ಥರ ಆಗಿದೆ, ಮಾಂಸ ಅದು. ಗೊತ್ತಿಲ್ಲ ಏನಾಗುತ್ತೋ ಏನೋ ಅಂತ. ಬಟ್ ನಾನು ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬರು ನಮ್ಮನ್ನು ಕುಗ್ಸೋಕ್ಕೆ ಹೆಂಗೆ ರೆಡಿಯಾಗಿರ್ತಾರೆ ಅಂದರೆ, ಈ ವಿಷಯನ ನಾನು ಮನೇಲಿ ಅಮ್ಮಂಗೆ ಹೇಳಿದ್ರೆ ಸ್ವಲ್ಪ ಟೆನ್ಷನ್ ಆಗ್ತಾರೆ. ಇನ್ನು ನಮ್ಮ ಹಸ್ಬೆಂಡು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿದ್ದಾರೆ, ತುಂಬ ತಲೆ ತಿನ್ನಬಾರ್ದು ಅನ್ನೋಕ್ಕೋಸ್ಕರ ನಾನು ನನ್ನ ಫ್ರೆಂಡ್ಗೆ ಶೇರ್ ಮಾಡಿಕೊಂಡೆ ಈ ರೀತಿ ಆಗಿತ್ತು ಅಂತ. ಅದಕ್ಕೆ ಒಬ್ಬ ಮನುಷ್ಯ ಒಬ್ಬರನ್ನ ಕುಗ್ಸೋಕ್ಕೆ ಯಾವ ರೀತಿ ರೆಡಿಯಾಗಿರ್ತಾರೆ ಅಂದರೆ, ಅವರ ರಿಯಾಕ್ಷನ್ ಏನಿತ್ತು ಗೊತ್ತಾ? ಹೌದಾ, ಏನಾಯಿತು ಎತ್ತ, ಅದೆಲ್ಲ ಏನೂ ಆಗಲ್ಲ ಅಂತಲೂ ಹೇಳಿದೆ. ಅವರು ಒಂದು ಎಕ್ಸಾಂಪಲ್ ಕೊಟ್ಟರು. ಒಬ್ಬ ಯೂಟ್ಯೂಬರ್ ಎಲ್ಲರಿಗೂ ಗೊತ್ತು ಅಂದ್ಕೋತೀನಿ, ಸುಮಾ ಗೌಡ್ರು ಅಂತ. ತುಂಬ ಚೆನ್ನಾಗಿ ಯೂಟ್ಯೂಬ್ ಮಾಡ್ತಿದ್ರು. ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ನೋಡಿದ್ದೀವಿ ಅವ್ರದ್ದು. ಅವರನ್ನು ಎಕ್ಸಾಂಪಲ್ ಕೊಟ್ಟು ಅವರಿಗೂ ಈ ರೀತಿ ಆಗಿತ್ತು, ಅದು ನೀನು ತೋರಿಸ್ಕೋ, ಯಾವ ಸ್ಟೇಜಲ್ಲಿರುತ್ತೋ ಏನೋ ಗೊತ್ತಿಲ್ಲ ಅಂತ ಹೆದರಿಸ್ಬಿಟ್ಲು. ಇಷ್ಟ ಆದರೆ ಓಕೆ, ಪರವಾಗಿಲ್ಲ, ಎಲ್ಲರಿಗೂ ಆ ಡೌಟ್ ಬರೋದು ಕಾಮನು. ಸರಿ, ಆ ರೀತಿ ಅನಿಸಿದ್ರೂ ಓಕೆ, ಅವಳ ಒಪಿನಿಯನ್ ಅವಳು ಶೇರ್ ಮಾಡಿಕೊಂಡ್ಲು. ಲಾಸ್ಟಲ್ಲಿ ಏನಂದ್ಲು ಅಂದರೆ, ನೀನು ಆ ಸಾರಿ ವಿಷಯಕ್ಕೆ ಮಾತಾಡಿದ್ಯಲ್ಲ, ಅವಳು ಕರ್ಪೂರದ ಆರತಿ ಮಾಡಿದ್ಲು, ಪೂಜೆ ಮಾಡಿ ನನ್ನ ವಿಷಯಕ್ಕೆ ಬಂದವ್ರಿಗೆ ತೋರಿಸು ತೋರಿಸು ಅಂತ, ಅದೇ ನಿನಗೆ ಶಾಪ ತಟ್ಟಿರ್ಬೋದು ಅಂತ ಅಂದು. ಓಕೆ, ಒಬ್ಬರಿಗೆ ಶಾಪ ತಟ್ಟುತ್ತೆ ಅಂದರೆ ನಮ್ಮ ತಪ್ಪಿರಬೇಕು ಅಲ್ವಾ? ಅವ್ರದ್ದೇ ತಪ್ಪಿದ್ದು, ಅವರೇ ಚೆನ್ನಾಗಿದ್ದು, ಅವರೇ ಗಟ್ಟಿ ಇದ್ದು, ನಮಗೆ ಶಾಪ ತಟ್ಟಿತು ಅಂದ್ಬಿಟ್ರೆ ನನಗೆ ಆ ಟೈಮಲ್ಲಿ ಹೆಂಗೆ ಅನ್ನಿಸ್ತು ಅಂದರೆ, ಸಿಟ್ಟು ಬಂತು ಅಂದರೆ ತುಂಬಾ ಬೇಜಾರಾಯಿತು. ಎಂತೆಂಥ ಜನ ಇರ್ತಾರಪ್ಪ ಅಂತ ಅನಿಸ್ಬಿಡ್ತು. ವಿಚಿತ್ರ ಜನಗಳು, ಎಷ್ಟು ವಿಚಿತ್ರ. ಇವಾಗ ನನಗೆ ಆಗಿರೋದೇನು ಅಂದರೆ, ಆಲ್ರೆಡಿ ನನ್ನ ಮೂಗು ಸ್ವಲ್ಪ ಸ್ಟ್ರೇಟ್ ಇಲ್ಲ ಇಲ್ಲ ಅನ್ನೋ ಥರ ಫೀಲ್ ಆಗೋದು ನನಗೆ. ನೋಡಿ, ಈ ರೀತಿ ಫೀಲ್ ಆಗೋದು, ಬಟ್ ಏನು ಡೌಟ್ ಬಂದಿರಲಿಲ್ಲ. ಇವಾಗ ನಿನ್ನೆ ಮೂಗಲ್ಲಿ ಏನೋ ತಡಿಸ್ತಾ ಇದೆ, ಏನೋ ಆಗ್ತಾ ಇದೆ ಅಂತ ಅಂತ ಅನ್ನಿಸ್ತಾ ಇತ್ತು. ಏನೋ ಇರುತ್ತೆ, ಮೂಗ್ಬಟ್ಟು ಏನೋ ಟೈಟು ಲೂಸು ಈ ರೀತಿ ಆಗಿರುತ್ತೆ ಅಂತ ಅಂದ್ಕೊಂಡ್ರೆ ಇಲ್ಲ. ಇಲ್ಲಿ ಮೂಗು ನೋಡಿ ಸ್ಟ್ರೇಟ್ ಹಿಂಗಿರ್ಬೇಕಲ್ವ, ಸ್ವಲ್ಪ ಬೆಂಡ್ ಬಂದಿದೆ.
ಸ್ವಲ್ಪ ಬೆಂಡ್ ಆಗಿದೆ. ಇಲ್ಲಿ ಒಂಥರ ಮಾಂಸ ಒಂದು ಸ್ಕಿನ್ನು ಗಂಟು ಥರ ಆಗಿಬಿಟ್ಟಿದೆ. ಅದಕ್ಕೆ ಇವತ್ತು ಹಾಸ್ಪಿಟ್ಲಿಗೆ ಹೋಗಬೇಕು. ನಿನ್ನೆ ಎಲ್ಲ ಸಖತ್ ಬೇಜಾರು ಅನಿಸ್ಬಿಡ್ತು. ಏನಪ್ಪ ಏನು ಬೇಜಾರು ಅನ್ಸೋಕ್ಕೂ ಮೊದಲು ನನ್ನ ನನಗೆ ಗೊತ್ತಾಗಿದೆ ನಿನ್ನೆ ಈವ್ನಿಂಗು. ನನಗೆ ಬೇಜಾರಾಗಿದ್ದು ಏನಂದರೆ, ಅದು ಒಂಥರ ಶೀತದ ಗಂಟಾಗಿರ್ಬೋದು, ಏನೋ ಒಂದು ಅಂದರೆ ನನಗೆ ಬೇಜಾರಿರಲಿಲ್ಲ. ಸಡನ್ನಾಗಿ ಒಬ್ಬರ ಎಕ್ಸಾಂಪಲ್ ಕೊಟ್ಬಿಟ್ಟು ನಿನಗೂ ಹಾಗೆ ಆಗಿದೆ ಅಂತ ಹೇಳಿದ್ರಲ್ಲ, ಒಂದು ಸ್ವಲ್ಪ ಹರ್ಟ್ ಆಯಿತು. ಸ್ವಲ್ಪ ಅಲ್ಲ, ತುಂಬ ಹರ್ಟ್ ಆಯಿತು. ಅಷ್ಟರ ಮೇಲೆ ತುಂಬ ಹೆದರಿದ್ದೀನಿ. ನೆಲ್ ನಿನ್ನೆ ಎಲ್ಲ ನನಗೆ ನಿದ್ದೆ ಬಂದಿಲ್ಲ. ಹಾಗಂತ ಅದು ಯಾವಳೋ ಶಾಪ ಹಾಕಿದ್ರು ಯಾವುದೇನೋ ತಟ್ಟು ಅಂತ ಅದೆಲ್ಲ ನಂಬೋದೇ ಇಲ್ಲ ನಾನು. ಇದನ್ನು ಯಾಕೆ ವೀಡಿಯೋ ಮಾಡಿ ಹಾಕ್ತೀನಿ ಅಂದರೆ ಹಾಕಿದ್ದೀನಿ ಅಂದರೆ, ಒಬ್ರಿಗೆ ಹುಷಾರು ತಪ್ಪಿದ್ದಾರೆ, ಏನೋ ಆಗಿದ್ದಾರೆ ಅಂದರೆ ಅವ್ರನ್ನ ಕುಗ್ಗೋ ಕುಗ್ಸೋ ಪ್ರಯತ್ನ ಮಾಡಬಾರ್ದು. ಆದಷ್ಟು ಏನೂ ಆಗಿಲ್ಲ ಹಾಗೆ ಹೀಗೆ ಒಂಥರ ಅವರನ್ನು ಕುಗ್ಸೋ ಪ್ರಯತ್ನ ಮಾಡಲೇಬಾರ್ದು. ನನಗೆ ಇವತ್ತು ಯೂಟ್ಯೂಬ್ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ. ಬಟ್ ಯಾಕೋ ಅವ್ರಿಗೆ ಅವ್ರು ನೋಡಲಿ ಅಂತಲೇ ನಾನು ಈ ವಿಡಿಯೋ ಮಾಡಾಕಿದ್ದೀನಿ. ನೀವೇ ಹೇಳಿ, ಯಾರೋ ಬೈದಿದ್ದು ಶಾಪ ನಮಗೆ ತಟ್ಟುತ್ತೆ ಅಂದರೆ ಓಕೆ, ಒಬ್ಬರು ಬೈದರೆ ತುಂಬ ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ಬೈದರೆ ತಟ್ಟುತ್ತೆ, ನಾನು ಒಪ್ಕೋತೀನಿ. ಅದು ಅರ್ಥನೇ ಇಲ್ಲ ಅಂತ ಶಾಪ ಹಾಕಿದ್ದಾರೆ. ಫಸ್ಟ್ ಆಫ್ ಆಲ್ ಅದು ಬೈದಿದ್ದು ಪೂಜೆ ಏನೋ ಪೂಜೆ ಮಾಡಿಕೊಂಡು ದೇವ್ರ ಹತ್ರ ತೋರಿಸು ತೋರಿಸು ಹಾಗೆ ಹೀಗೆ ಅಂದ್ಕೊಂಡು ಬೈದಿದ್ದಾರೆ. ಅದಕ್ಕೆ ನಾನು ಅದಕ್ಕೆ ಸಂಬಂಧಪಟ್ಟು ನಾನೊಂದು ವಿಡಿಯೋ ಮಾಡಿದ್ದೆ. ಅದಕ್ಕೋಸ್ಕರ ಅದು ನಿನಗೂ ತಟ್ಟಿತು ಅದಕ್ಕೆ ಆಯಿತು ಅಂತ ಅಂತ. ಇದು ಮೂಗು ಸ್ವಲ್ಪ ಬೆಂಡಿರೋದು ನನಗೆ ಇವಾಗಲ್ಲ ಡೌಟ್ ಬಂದಿದ್ದು. ನನ್ನ ಪ್ರೆಗ್ನೆನ್ಸಿ ಒನ್ ಇಯರ್ ಬ್ಯಾಕಲ್ಲೇ ತುಂಬ ಜಾಸ್ತಿ ಬೆಂಡ್ ಥರ ಅನಿಸೋದು. ಒಂಥರ ಬೆಂಡ್ ಅಂದರೆ ಕ್ರಾಸು ಕ್ರಾಸ್ ಆಗಿರೋ ಥರ ಅನಿಸೋದು. ಬಟ್ ನಾನು ನೋಡಿಕೊಂಡಿದ್ದು ಇವಾಗ ಇಲ್ಲಿ ಸ್ವಲ್ಪ ಗಂಟಾಗಿರೋದಕ್ಕೆ ನನಗೆ ಹಾಗೆ ಅನ್ನಿಸ್ತಾ ಇದೆ. ಬಟ್ ಒಂದು ಒಂದು ಸ್ವಲ್ಪ ಈಗ ಅವ್ರಿಗೆ ಬೈದು ಅವ್ರ ಬಗ್ಗೆ ವೀಡಿಯೋ ಮಾಡೇ ಹೀಗಾಯಿತು ಅಂತ ಅಂದರು. ಅದಕ್ಕೋಸ್ಕರ ನಾನು ಏನು ಅವ್ರಿಗೆ ನಗಬೇಕು ಅಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಅವರಿಂದ ಹೀಗಾಯಿತು ಅಂದರೆ ಇನ್ನೂ ನಾನು ಬೈತೀನಿ. ಅವ್ರು ಮಾಡಿರೋ ತಪ್ಪಿಗೆ, ಅನ್ಎಜುಕೇಟೆಡ್ ಥರ ಆಡೋ ಬುದ್ಧಿಗೆ, ಸಂಸ್ಕಾರ ಇಲ್ಲದೆ ಇರೋರಿಗೆ ಬೈದೆ ಇನ್ನೇನು ಹೊಗಳ್ತಾರೆ, ಬೈದು ಉಗಿದು ಉಪ್ಪಾಕ್ತಾರೆ. ಅದನ್ನು ಬಿಟ್ಟು ನನಗೇನೋ ಹೆಲ್ತ್ ಪ್ರಾಬ್ಲಮ್ ಆಗಿದೆ ಅಂದ್ಕೊಂಡು ಓ ಹಿಂಗೆ ನಿನ್ಗೆ ಅದಕ್ಕೆ ಹೀಗಾಯಿತು ಅಂದರೆ ಅವಳ ಜೊತೆ ಇವಳನ್ನು ಸೇರಿಸಿ ಬೈಬೇಕು ಅನ್ನೋ ಥರ ಅನಿಸ್ಬಿಡ್ತು ನನಗೆ. ಏನು ಕೆಟ್ಟ ಜನ ಅಂದರೆ, ಯಾರಿಗೇ ಸಮಾಜದಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ, ಏನೋ ಒಂದು ಪ್ರಾಬ್ಲಮ್ಮು ಅಂದರೆ ಅವ್ರಿಗೆ ಸ್ಪಂದಿಸೋದು ಕಲಿಬೇಕು. ಯಾರಿಗೂ ಹೇಳದೇ ಇರೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದಾರೆ ಅಂದರೆ ಏನೋ ಅವರ ಫೀಲಿಂಗ್ಗೆ ನೀವು ನೀವೇನು ಅವ್ರ ಜೊತೆ ಕೂತ್ಕೊಂಡು ಅಳೋದು ಬೇಡ, ಅವ್ರು ಅವ್ರನ್ನ ಹಾಸ್ಪಿಟ್ಲಿಗೆ ಹೋಗೋಕ್ಕೆ ದುಡ್ಡು ಕೊಡೋದು ಬೇಡ, ಜಸ್ಟು ಅವ್ರನ್ನ ಅವರ ಭಾವನೆಗೆ ಸ್ಪಂದಿಸಬೇಕು. ಆವಾಗ ಒಬ್ಬ ಮನುಷ್ಯ ಅನ್ಸ್ಕೊಳ್ಳೋದು. ಅದನ್ನು ಬಿಟ್ಟು ನಿನಗೆ ಯಾವ ತರ್ಡ್ ಸ್ಟೇಜ್ಗೆ ಹೋಗ್ಬಿಟ್ಟಿದೆ, ನೀನು ಬದುಕ್ತೀಯೋ ಇಲ್ಲೋ ಅನ್ನೋ ರೀತಿ ಇಂಡೈರೆಕ್ಟಾಗಿ ನೀನು ಸಾಯ್ತೀಯ ಅನ್ನೋ ರೀತಿ ಮಾತಾಡಬೇಡಿ. ಹಾಗೆ ನಾನು ಇವತ್ತು ಹಾಸ್ಪಿಟ್ಲಿಗೆ ಹೋಗ್ತೀನಿ, ಹೋಗಿ ಅದರ ಏನು ಅಂತ ತಿಳ್ಕೊತೀನಿ. ಒಟ್ಟಾರೆ ನನಗೆ ಭಯ ಅನಿಸೋದು ಜಸ್ಟ್ ಮೂಗು ಕ್ರಾಸ್ ಥರ ಅನ್ನಿಸ್ತಾ ಇದೆ. ಹೇಳಿದ್ನೇ ಹೇಳ್ತಾ ಇದ್ದೀನಿ ಅಂದ್ಕೋಬೇಡಿ, ಯಾಕೋ ಭಯ. ಮೊದಲಾಗಿದ್ದರೆ ಫ್ಯಾಮಿಲಿ ಹಸ್ಬೆಂಡ್ ಒಬ್ಬರೇ ಅಲ್ವಾ, ಇವಾಗ ಪುಟ್ಟ ಮಗು ಇದೆ, ಅದಕ್ಕೋಸ್ಕರ. ಆಮೇಲೆ ಇದನ್ನಷ್ಟೇ ನನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ. ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕಲ್ವ. ಬಟ್ ಸಾಯ್ತೀನಿ ಅನ್ನೋ ಅಷ್ಟೇನು ನಾನು ಹೆದರಿಲ್ಲ. ಬಟ್ ಮೂಗು ಒಳಗಡೆ ಅಲ್ವಾ, ಆಚೆ ಏನಾದರೂ ಆದರೆ ಏನೋ ಒಂದು ಮಾಡಿ ಕಡಿಮೆ ಮಾಡ್ಬೋದು. ಇಲ್ಲೆಲ್ಲ ಆದರೆ ಸ್ವಲ್ಪ ಏನೋ ಏನಾದರೂ ಸರ್ಜರಿ ಗಿರ್ಜರಿ ಹೇಳ್ತಾರೆ ಅಂತ ಭಯ. ಹೌದು, ನಾನು ಸುಮಾ ಗೌಡ್ರು ಯೂಟ್ಯೂಬ್ ಚಾನಲ್ ನೋಡಿದ್ದೀನಿ. ಅವ್ರಿಗೆ ಪಾಪ ಅವರು ಏಜ್ ಸ್ವಲ್ಪ ಜಾಸ್ತಿ, ಸ್ವಲ್ಪ ಅಲ್ಲ ಜಾಸ್ತಿನೇ ಇತ್ತು. ಅದು ಏನಾಗಿತ್ತೋ ಗೊತ್ತಿಲ್ಲ, ಬಟ್ ಮೂಗೊಳಗಡೆ ಏನಾಗಿರುತ್ತೆ ಅಂತ ಗೊತ್ತಿಲ್ಲ. ನಾನು ಬ್ಯಾಂಗ್ಳೂರಲ್ಲಿದ್ದೀನಿ, ಇಲ್ಲಿ ತೋರಿಸ್ತೀನಿ ಬ್ಯಾಂಗ್ಳೂರಲ್ಲಿ ಏನಂತಾರೆ ಅಂತ ನೋಡಿಬಿಟ್ಟು ಊರಿಗೆ ಹೋಗ್ಬಿಡ್ತೀನಿ. ಸುಮ್ಮನೆ ಇಲ್ಲಿ ಪ್ರೈವೇಟಲ್ಲಿ ತೋರಿಸ್ಕೊಂಡು, ನಾವೆಲ್ಲ ಚಿಕ್ಕ ಯೂಟ್ಯೂಬರ್ ಅಲ್ವಾ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ನನ್ನ ಫ್ರೆಂಡ್ಗೂ ಸೇರಿಸಿ ಹೇಳ್ತಾ ಇದ್ದೀನಿ. ನಾನು ಬೆಂಗಳೂರಲ್ಲಿ ತೋರ್ಸೋಕ್ಕಾಗಲ್ಲ, ಪ್ರೈವೇಟಲ್ಲಿ ತೋರಿಸಿದ್ರೆ ಜಾಸ್ತಿ ದುಡ್ಡಾಗುತ್ತಲ್ವ, ಅದಕ್ಕೋಸ್ಕರ ನೋಡ್ತೀನಿ ಫಸ್ಟ್ ಏನಾಗಿದೆ ಅಂತ. ನಾನು ವೀಡಿಯೋ ಮಾಡೋಕ್ಕೆ ಕಾರಣ ನನ್ನ ಫ್ರೆಂಡು, ನಾನು ಇನ್ಯಾವಳೋ ಸೀರೆ ಮಾರೋಳಗೆ ಬೈದಿರೋದ್ರಿಂದ ನಿನಗೆ ಹೀಗಾಯಿತು ಅಂತಾರೆ. ಇದಾಗಿರೋದು ನನಗೆ ಇವಾಗಲ್ಲ, ಒನ್ ಇಯರ್ ಬ್ಯಾಕಲ್ಲೇ ಸ್ವಲ್ಪ ಮೂಗು ಕ್ರಾಸ್ ಥರ ಅನಿಸೋದು. ಆವಾಗ ಪ್ರೆಗ್ನೆನ್ಸಿಲಿ ತುಂಬ ದಪ್ಪ ಆಗಿದ್ನಲ್ಲ, ದಪ್ಪ ಆಗಿ ಆ ರೀತಿ ಆಗಿತ್ತೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಆಮೇಲೆ ಮಾಮೂಲಿ ವೇಟ್ ಇಳಿದಾಗ ಸ್ವಲ್ಪ ಕರೆಕ್ಟ್ ಅನ್ನಿಸ್ತು. ಬಟ್ ಇವಾಗ ನಿನ್ನೆಯಿಂದ ಮೂಗಲ್ಲಿ ಏನೋ ತಡೀತಾ ಇದೆ ತಡೀತಾ ಇದೆ ಅಂತ ಅನ್ನಿಸ್ತಾ ಇದೆ. ಉಸಿರಾಡೋಕ್ಕೆ ಗ್ಯಾಪ್ ಇರುತ್ತಲ್ಲ, ಅಲ್ಲಿಗೆ ಅದು ಟಚ್ ಆಗಿದೆ. ನಮ್ಮ ಹಸ್ಬೆಂಡ್ ಹೇಳ್ತಾರೆ, ಅಯ್ಯೋ ಎಂತೆಂಥ ಕಾಯಿಲೆಗೆ ಎಷ್ಟೊಂದು ಸೊಲ್ಯೂಷನ್ ಇದೆ ಇವಾಗ, ಇಷ್ಟಕ್ಕೆಲ್ಲ ಯಾಕೆ ಹೆದರಬೇಕು ಅಂತಾರೆ. ಬಟ್ ಕೆಲವೊಂದು ಸರಿ ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡಿರಲಿಲ್ಲ, ಕೆಟ್ಟ ಕೆಟ್ಟದಾಗಿ ಯೋಚನೆ ಮಾಡಿರಲಿಲ್ಲ. ಇಂಥ ಫ್ರೆಂಡ್ಸ್ ಯಾರಿಗೂ ಬೇಡಪ್ಪ. ನಾನು ಕೆಟ್ಟದಾಗಿ ಏನೋ ಆಗಿದೆ ಅಂತ ಅಂದ್ಕೊಂಡೇ ಇಲ್ಲ, ಅಂದ್ಕೊಳ್ಳೋದು ಇಲ್ಲ, ದೇವರಿದ್ದಾನೆ. ಯಾಕೆ ಅಂದ್ಕೊಂಡೆ ಅಂದರೆ ಯಾವ ವಿಷಯನ ಎಲ್ಲಿಗೆ ಕನೆಕ್ಟ್ ಮಾಡ್ತಾರೆ.
ಹುಷಾರಿಲ್ಲದೆ ಇರೋದು ಇದೆಲ್ಲ ಅವಳು ಬೈದ ತಕ್ಷಣ ಏನು ಆಗಿಬಿಡಲ್ಲ. ಅದು ಬೈದ ತಕ್ಷಣ ದೇವರು ಅಂತ ಒಬ್ರು ಇದ್ದಾರಲ್ವ, ನಾವು ಒಬ್ರಿಗೆ ಏನಾದರೂ ಅಂದರೆ ಅದರಲ್ಲಿ ನಿಜ ಇದ್ದರೆ ಆವಾಗ ಶಾಪ ತಟ್ಟುತ್ತೆ, ಓಕೆ. ಅದನ್ನು ಬಿಟ್ಟು ಎಲ್ಲಿಗೆ ಎಲ್ಲಿಗೆ ಸಂಬಂಧ, ಮೂಗಲ್ಲಿ ಒಂದು ಗಂಟು ಥರ ಬೆಳೆದ್ಬಿಟ್ರೆ ಅವಳಿಗೆ ಬೈದ್ಬಿಟ್ಲು, ಇವಳಿಗೆ ಆಗ್ಬಿಡ್ತು, ಹೌದು ಹೆದ್ರುಕೊಂಡು ನಾನು ಯೂಟ್ಯೂಬ್ ಡಿಲೀಟ್ ಮಾಡಿಬಿಡ್ಬೇಕು, ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿಬಿಡ್ಬೇಕು, ಏನು ವಿಚಿತ್ರ ಅನಿಸ್ಬಿಡ್ತು. ಆ ಟೈಮಲ್ಲಿ ಸ್ಪಂದಿಸಬೇಕಿತ್ತು ಅಂತ ನನ್ನ ಭಾವನೆ. ಸ್ಪಂದಿಸ್ದೇನೆ ಈ ರೀತಿ ಎಲ್ಲ ಮಾತಾಡಿದ್ರಲ್ಲ, ಒಂದು ಸ್ವಲ್ಪ ಹರ್ಟ್ ಆಯಿತು. ವಿಡಿಯೋ ಅಪ್ಲೋಡ್ ಮಾಡಬೇಕೋ ಬೇಡವೋ, ಆದ್ರೂ ಅವಳಿಗೆ ನಾನು ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ, ಅದಕ್ಕೆ ಈಗಾದರೂ ತಿಳ್ಕೊಳ್ಳಿ ಅಂತ ಈ ಪುಟ್ಟ ವಿಡಿಯೋ ಮಾಡಿ ಹಾಕಿದ್ದೀನಿ. ನಾನು ಅಕಸ್ಮಾತ್ ಊರಿಗೆ ಹೋದರೆ ಸ್ವಲ್ಪ ವಿಡಿಯೋ ಎಲ್ಲ ತುಂಬ ಲೇಟ್ ಆಗುತ್ತೆ ಅಪ್ಲೋಡ್ ಮಾಡೋದು. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಸುಮ್ಮನೆ ಒಂದು ವಿಡಿಯೋ ಈ ರೀತಿ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮ್ಗೆ ಏನು ಅನಿಸುತ್ತೆ? ನಾನು ಒಬ್ರಿಗೆ ಬೈದಿರೋದ್ರಿಂದ ನನಗೆ ಈ ರೀತಿ ಆಗಿದೆ ಅಂತ ಹೇಳ್ತಾರಲ್ಲ, ನೀವೊಂದು ಮೆಸೇಜ್ ಹಾಕಿ ನಿಮಗೆ ಏನು ಅನಿಸುತ್ತೆ ಅಂತ. ಆ ಮೆಸೇಜ್ಗಳೆಲ್ಲ ನನ್ನ ಫ್ರೆಂಡ್ ನೋಡಿ ಅವಳು ಅಂದ್ಕೋಬೇಕು ನಾನು ಏನು ಮಾತಾಡಿದೆ ಅಂತ. ಅಷ್ಟೇ ಫ್ರೆಂಡ್ಸ್.